ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಕೃಷಿ, ತೋಟಗಾರಿಕೆ, ಜೇನು ಕೃಷಿ ಹಾಗೂ ಖಾದಿ ಗ್ರಾಮೋದ್ಯೋಗದ ಮೂಲಕ ಸ್ವ ಉದ್ಯೋಗಕ್ಕೆ ಉತ್ತೇಜನ ನೀಡುತ್ತಾ ಬಂದಿದೆ ಎಂದು ಕೆವಿಐಸಿ ಹುಬ್ಬಳ್ಳಿ ಪ್ರಾದೇಶಿಕ ಕಚೇರಿ ನಿರ್ದೇಶಕರಾದ ಮೋಹನ್ ಕುಮಾರ್ ಮಾಹಿತಿ ನೀಡಿದ್ದಾರೆ. ಹುಬ್ಬಳ್ಳಿಯ ಖಾದಿ ಮತ್ತು ಗ್ರಾಮೋದ್ಯೋಗ ಆಯೋಗ ಇವರು ಹೊನ್ನಾವರ ಪಟ್ಟಣದ ಸುವರ್ಣಕಾರರ ಸೊಸೈಟಿ ಸಭಾಭವನದಲ್ಲಿ ಆಯೋಜಿಸಿದ್ದ ರಾಜ್ಯಮಟ್ಟದ ಜೇನು ಕೃಷಿಕರ ಕಾರ್ಯಾಗಾರ ಉದ್ಘಾಟಿಸಿ ಮಾತನಾಡಿದರು. ಉದ್ಯೋಗಕ್ಕಾಗಿ ಪಟ್ಟಣದತ್ತ ವಲಸೆ ಹೋಗುವ ಬದಲಿಗೆ ಊರಿನಲ್ಲಿದ್ದು ಸ್ವ ಉದ್ಯೋಗ ಮೂಲಕ ಲಾಭ ಗಳಿಸಿ ಸ್ವಾವಲಂಬಿ ಜೀವನ ನಡೆಸಬಹುದಾಗಿದೆ. ಆಸಕ್ತ ರೈತರಿಗೆ ಉಚಿತ ತರಬೇತಿ ನೀಡಿ, ಜೇನು ಪೆಟ್ಟಿಗೆ ನೀಡಿ ಸ್ವ ಉದ್ಯೋಗಕ್ಕೆ ಪ್ರೋತ್ಸಾಹ ನೀಡಲಿದೆ. ಜಿಲ್ಲೆಯ ಪರಿಸರವು ಸುಂದರವಾಗಿದ್ದು, ಜೇನು ಸಾಕಾಣಿಕೆಗೆ ಹೇಳಿ ಮಾಡಿಸಿದಂತಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಸಲಹೆ ನೀಡಿದರು. ಹಿರಿಯ ವಿಜ್ಞಾನಿ, ಶಿರಸಿಯ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರಾದ ರೂಪಾ ಪಾಟೀಲ್ ಮಾತನಾಡಿ, ನಮ್ಮ ಜಿಲ್ಲೆಯಲ್ಲಿ ಪ್ರತಿನಿತ್ಯವೂ ಜೇನುತುಪ್ಪವನ್ನು ಬಳಸುತ್ತಿದ್ದೇವೆ. ಇದು ಆರೋಗ್ಯಕಾರಿಯಾಗಿದ್ದು, ಎಲ್ಲರೂ ಬಳಸುವ ಮೂಲಕ ರೋಗ ನಿರೋಧಕ ಶಕ್ತಿ ವೃದ್ಧಿಸಿಕೊಳ್ಳಬೇಕು. ಕೃಷಿ ಹಾಗೂ ತೋಟಗಾರಿಕೆ ಬೆಳೆಗಳ ಬಗ್ಗೆ ಮಾಹಿತಿಗಾಗಿ ರೈತ ಸಂಪರ್ಕ ಕೇಂದ್ರವಿದ್ದು, ಆಸಕ್ತ ರೈತರು ಇದರ ಸದುಪಯೋಗ ಪಡೆದುಕೊಳ್ಳಬಹುದು ಎಂದರು. ತೋಟಗಾರಿಕೆ ಇಲಾಖೆ ಅಧಿಕಾರಿ ನಾಗಪ್ಪ ಕೊಟ್ಟೂರು ಮಾತನಾಡಿ, ತಾಲೂಕಿನಲ್ಲಿ ಜೇನು ಕೃಷಿಗೆ ಉತ್ತಮ ವಾತಾವರಣವಿದ್ದು, ಅದರ ಸಫಲತೆ ಪಡೆದುಕೊಳ್ಳಬೇಕು. ಜೇನು ಕೃಷಿ ಇಲ್ಲ ಎಂದರೆ ಪರಾಗಸ್ಪರ್ಶವಾಗುವುದಿಲ್ಲ. ಇದರಿಂದಲೇ ಪ್ರತಿ ಬೆಳೆಯ ಇಳುವರಿ ಪಡೆಯಬಹುದಾಗಿದೆ. ಜೇನು ಕೃಷಿಯನ್ನು ಉದ್ಯೋಗ ಎಂದು ಭಾವಿಸದೆ ಉದ್ಯಮ ಎಂದು ತಿಳಿದುಕೊಂಡು ಇದರ ಬಗ್ಗೆ ಆಸಕ್ತಿ ವಹಿಸುವಂತೆ ಕರೆ ನೀಡಿದರು. 30ಕ್ಕೂ ಹೆಚ್ಚು ಭತ್ತದ ತಳಿಯನ್ನು ಬೆಳೆಸುವ ಮೂಲಕ ಸಾಧನೆ ಮಾಡಿದ ಕುಮಟಾದ ಕೃಷಿಕ ನಾಗರಾಜ್ ನಾಯ್ಕ ಇವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಜೇನು ಉದ್ಯಮದ ತಾಂತ್ರಿಕ ತಜ್ಞರಾದ ಅನಂತಕುಮಾರ್ ಹೆಗಡೆ ಜೇನು ಸಾಕಾಣಿಕೆಯ ಬಗ್ಗೆ ವಿಸ್ತೃತ ಮಾಹಿತಿ ನೀಡಿದರು. ಸಂಸ್ಥೆಯ ಸಹಾಯಕ ನಿರ್ದೇಶಕರಾದ ರಾಮದಾಸ್, ಕುಮಟಾ ಕೆನರಾ ಬ್ಯಾಂಕ್ ಡೈರೆಕ್ಟರ್ ರಾಜು ಕೆ ಜೇನು ಸಾಕಾಣಿಕೆಯಿಂದ ಇರುವ ಸೌಲಭ್ಯದ ಮಾಹಿತಿ ನೀಡಿದರು. ಸ್ವದೇಶಿ ಉತ್ಪನ್ನ ಬಳಕೆ, ಖಾದಿ ಉತ್ಪನ್ನಗಳಿಗೆ ಪ್ರೋತ್ಸಾಹ ನೀಡುವಂತೆ ಪ್ರತಿಜ್ಞೆ ಕೈಗೊಳ್ಳಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಹೊನ್ನಾವರ ಜೇನು ಸೊಸೈಟಿ ಅಧ್ಯಕ್ಷರಾದ ವಿಶ್ವನಾಥ್ ಭಟ್ ಮಾತನಾಡಿ, ತಾಲೂಕಿನಲ್ಲಿ 1050 ಜೇನು ಪೆಟ್ಟಿಗೆ ಇಡಲಾಗಿದೆ. 25 ಲಕ್ಷ ರೂಪಾಯಿ ಕಟ್ಟಡ ನಿರ್ಮಾಣಕ್ಕೆ ಧನಸಹಾಯ ನೀಡಿದ್ದಾರೆ. ಈ ತರಬೇತಿ ಪ್ರಯೋಜನ ಪಡೆದುಕೊಂಡು ಜೇನು ಕೃಷಿಯತ್ತ ಆಸಕ್ತಿ ವಹಿಸುವಂತೆ ಸಲಹೆ ನೀಡಿದರು. ವೇದಿಕೆಯಲ್ಲಿ ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕರಾದ ಪಾಂಡಪ್ಪ ಲಮಾಣಿ, ಅಂಕೋಲ ಜೇನು ಸೊಸೈಟಿ ಅಧ್ಯಕ್ಷ ಕೇಶವ್ ನಾಯ್ಕ್ ಉಪಸ್ಥಿತರಿದ್ದರು. ನೂರಾರು ಸಂಖ್ಯೆಯ ಸಾರ್ವಜನಿಕರು, ಎನ್ಆರ್ಎಂಎಲ್ ಅಧಿಕಾರಿಗಳು, ಸಿಬ್ಬಂದಿಗಳು ಭಾಗವಹಿಸಿ ಕಾರ್ಯಾಗಾರದ ಸದುಪಯೋಗ ಪಡೆದುಕೊಂಡರು. ಮಾರುತಿ ಎಸ್ ಕಾರ್ಯಕ್ರಮ ನಿರ್ವಹಿಸಿದರು.